ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಅನುಗ್ರಹ ಒನ್ ಟು ತ್ರೀ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಮಕ್ಕಳ ಜೊತೆಯಲ್ಲಿ ಪಾನಿಪುರಿ ಚಾಲೆಂಜ್ನ ಮಾಡೋಣ ಅಂತ ಅಂದ್ಕೊಂಡು ಪಾನಿಪುರಿ ಎಲ್ಲ ರೆಡಿ ಮಾಡಿ ಆಲ್ರೆಡಿ ಚಾಲೆಂಜ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಅದು ಏನೇನು ಒಂದು ನಿಮಿಷದಲ್ಲಿ ಎಷ್ಟು ಪಾನಿಪುರಿನ ತಿನ್ನೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಈ ಮೂರು ಜನ ಮಕ್ಕಳಿಗೂ ಪಾನಿಪುರಿ ಅಂದರೆ ತುಂಬಾ ಇಷ್ಟ, ಯಾರಿಗಿಷ್ಟ ಇಲ್ಲ ಹೇಳಿ. ಅದಕ್ಕಾಗಿ ನಾವಂತೂ ಚಾಲೆಂಜ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಅಲ್ಲಿ ನಾನು ಭಾಗಿಯಾಗ್ತೀನಿ.
ಎಷ್ಟು ಪಾನಿಪುರಿ ಏನು ತಿಂತಾರೆ ಅಂತ ಹೇಳ್ಬಿಟ್ಟು ನೀವೇ ಕೂಡ ನೋಡಿ ಆಯಿತಾ.
ಅದರಲ್ಲಿ ನಮ್ಮ ಈಕ್ವಲ್ ರೆಸ್ಪಾನ್ಸಿಬಿಲಿಟೀಸ್ ಇದೆ.
ಹಿಸಾಬ್ ಲೆಕ್ಕ ಹಿಡ್ಕೋಬೇಕು.
ಈ ಜರ್ನಿಯಲ್ಲಿ ನಾನು ನಿಮ್ ಜೊತೆ ಇದ್ದೀನಿ.
Five.
Shalini ಮನ್ಸಲ್ಲಿ ಏನಿದೆ ಅಂತ ನಾನು
ಟೈಮಿಂಗ್ಸು.
ಪಜ್ಜು ಪಾಪ್ ದೋನು ಕಲ್ಲ.
Thank you so much.
Prajwal is last.
Six.
Good night.
Favourite ವಾಲನ್ಸಿ ಜಾತು ಸಾತೆ.
Seven.
ए जरा पाणी.
Seven.
ಈ ರೀತಿಯಾಗಿ ಸೆವೆನ್ ಏಯ್ಟ್ ಅಂತ ಹೇಳ್ಬಿಟ್ಟು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ತಿಂತಾನೇ ಇದ್ದರು. ತುಂಬ ಅಂದರೆ ತುಂಬಾ ತಿಂದಿದ್ರು.
Eight.
Eight.
Nine.
ಪಜ್ಜು ಕೌಡರೆ Four Five.
Eight. Eight.
ಸಿಹಿನೇ ಏನಾದ್ರು ತಗೊಂಡ
Nine.
ಸಿಹಿ.
मम्मी दडपण पूरा खायला तुम्हीच
ಥಮ್ ಥಮ್
Ten.
ये
Eleven.
Thumb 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 thumb.
तो मसाला.
ನೀ ಎಲ್ಲದಕ್ಕೂ ಆಟ ಆಡೋಕೆ ಕೆಲಸ ಮಾಡ್ಕೊಂಡ್ಬಿಡ್ತೀಯಲ್ಲ ಆಶಾ.
One minute ಉಂಗಿಲ್ಲ ಸೋಡ ಹಳ್ಳು ಖವ.
Eleven.
ಒಂದು ನಿಮಿಷ ಮುಗಿಯೋಷ್ಟರಲ್ಲಿ ಸೃಷ್ಟಿ ಹನ್ನೊಂದು, ಸ್ತುತಿ ಹತ್ತು, ನಮ್ಮ
ये श्रुती.
ಸ್ತುತಿ ಗೌಡ.
ಪ್ರಜ್ವಲ್ ಏಳು ಪಾನಿಪುರಿನ ತಿಂದಿದ್ರು.
Twelve.
So ಈ ಚಾಲೆಂಜ್ನ ನಿಮಗೂ ಕೂಡ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಆಯಿತಾ.
ए ए ए जरा.
ಪಾನಿಪುರಿ ಚಾಲೆಂಜ್ ಅಂತೂ ನೋಡಿದ್ರಲ್ಲ. ಇವತ್ತು ನಾನು ಬೆಳಗ್ಗೆನೇ ಬೇಗ ಬೇಗ ಮಕ್ಕಳಿಗೆ ರೆಡಿ ಮಾಡಿಬಿಟ್ಟು ಬೇಗ ಮಕ್ಕಳಿಗೆಲ್ಲ ಕೈ ಕಳಿಸ್ಬಿಟ್ಟು ಬೇಗನೆ ಕೆಲಸ ಕೂಡ ಮುಗಿಸ್ಕೊಂಡಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ನಾನು ಒಂದು ಚಿಕ್ಕ ಅಮೌಂಟನ್ನು ಸೇವ್ ಮಾಡ್ಕೊಂಡಿದ್ದೀನಿ, ನನ್ನ ಸೇವಿಂಗ್ಸು ಅಂತ ಹೇಳ್ಬಿಟ್ಟು ಸ್ವಲ್ಪ ಅಮೌಂಟನ್ನ ಸೇವ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಲಿ ಎಕ್ಸ್ಟ್ರಾ ದುಡ್ಡು ನಮ್ಮ ಯಜಮಾನ್ರ ಜೊತೆ ಕೇಳಿ ತೊಗೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಏನಾದರೂ ಒಂದು ಜೋ ಗೋಲ್ಡ್ ಜ್ಯುವೆಲ್ರಿ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ಬೇಗ ಕೆಲಸ ಮುಗಿಸ್ಕೊಂಡು ಅವ್ರಿಗೆ ಕೂಡ ಹೇಳಿದ್ದೀನಿ, ನನ್ನ ಹತ್ರ ಸ್ವಲ್ಪ ಅಮೌಂಟ್ ಇದೆ, ನೀವು ಏನಾದರೂ ಹಾಕಿ ನನಗೆ ಕೊಡಿಸಿ ಅಂತ ಹೇಳಿ ಕೇಳ್ಕೊಂಡಿದ್ದೀನಿ. ಹಾಗಾಗಿ ಅದನ್ನು ಕೂಡ ತೊಗೊಳ್ಬೇಕು. ಅದ್ರಗಿಂತ ಮುಂಚೆ ನಮ್ಮ ಅತ್ತೆ ಕೂಡ ಹಾಸ್ಪಿಟಲ್ನ ಕರ್ಕೊಂಡು ಹೋಗಬೇಕು, ರೆಗ್ಯುಲರ್ ಚೆಕಪ್ ಇದೆ. ಅವ್ರನ್ನ ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ಹಾಗೇ ಹೊರಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈಗಂತೂ ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ನೋಡೋಣ ಅಲ್ಲಿ ಏನು ತೊಗೊಳ್ತೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು ನನಗಂತೂ ಒಂದು ಸ್ವಲ್ಪ ಕೂಡ ಮೈಂಡಲ್ಲಿಲ್ಲ. ಒಂದು ನಮ್ಮ ಸೇವಿಂಗ್ಸ್ ಏನು ಅಮೌಂಟ್ ಇದೆಯಲ್ಲ ಅದರಲ್ಲಿ ಏನು ಬರುತ್ತೋ ಅದನ್ನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವಂತೂ ಹೊರಟ್ವಿ. ಅಲ್ಲಿಂದ ಬಂದ ಕೂಡಲೇ ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಸ್ವಲ್ಪ ರೌಂಡ್ಸಿಗೆ ಹೋಗಿದ್ದರು. ಹಾಗಾಗಿ ಅವ್ರನ್ನ ಕಾಯ್ತಾ ವೇಟ್ ಮಾಡ್ತಾ ಕೂತ್ಕೊಂಡಿದ್ವಿ. ಅಲ್ಲಂತೂ ಹಾಸ್ಪಿಟ್ಲಲ್ಲಂತೂ ಹಾಸ್ಪಿಟ್ಲಲ್ಲಿ ಕಾಯೋದು ಇರೋದು ಅಂತ ಹೇಳಿದ್ರೇ ಒಂಥರ.
ಬೇಸರ ಅಲ್ವಾ. ಆದರೂ ಕೂಡ ಈ ರೀತಿಯಾದಂಥ ವಯಸ್ಸಾದವ್ರು ಯಾರಾದರೂ ಇದ್ದರೆ ಅವ್ರನ್ನ ಕರ್ಕೊಂಡು ಹೋಗೋದಂತೂ ರೆಗ್ಯುಲರಾಗಿ ಇದ್ದೇ ಇರುತ್ತೆ. ನಮಗಂತೂ ಅದಂತೂ ಒಂಥರ ರೆಗ್ಯುಲರ್, ನಮ್ಮ ಮಕ್ಕಳಿಗೆ ಯಾವ ರೀತಿ ನೋಡ್ಕೊಳ್ತೀವೋ ಅದೇ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ ನಮಗಂತೂ ಇವ್ರನ್ನ ನೋಡ್ಕೊಳ್ಳೋದು ಕೂಡ. ಅವ್ರನ್ನ ಕೂಡ ಹಾಗೇ ನೋಡ್ಕೊಳ್ತಾ ಇದ್ವಿ, ನೋಡ್ಕೊಂಡು ಕೂಡ ಹೋಗ್ತೀವಿ. ನೀವು ಕೂಡ ನಿಮ್ಮ ಮನೇಲಿ ಯಾರಾದರೂ ವಯಸ್ಸಾದವ್ರು ಇದ್ದರೆ ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರ್ಸೋಣ ಬನ್ನಿ. ಅಲ್ಲೊಂದು ಚೆಕಪ್ ಮಾಡಿ ಮುಗಿಸ್ಕೊಳ್ಳೋ ತನಕನೇ ಸುಮಾರು ಮೂರು ಗಂಟೆ, ಎರಡೂವರೆ, ಎರಡು ಮುಕ್ಕಾಲು, ಮೂರು ಗಂಟೆ ಆಗೇ ಹೋಯಿತು ಹಾಸ್ಪಿಟ್ಲಲ್ಲೇ. ಅಲ್ಲಿಂದ ಅವ್ರಿಗೂ ಕೂಡ ಹೊಟ್ಟೆ ಹಸಿವಾಗಿತ್ತು, ಸ್ವಲ್ಪ ಇಂಜೆಕ್ಷನ್ ಕೂಡ ಕೊಟ್ಟರು ಅವ್ರಿಗೆ. ಅಲ್ಲಿಂದ ಅಲ್ಲೇ ಕ್ಯಾಂಟೀನಲ್ಲಿ ಸ್ವಲ್ಪ ಏನಾದರೂ ತಿಂದ್ಕೊಂಡು ಮಗನ ಕೂಡ ಪಿಕಪ್ ಮಾಡೋದಿದೆ, ಹಾಗಾಗಿ ಅವನಿಗೂ ಕೂಡ ಪಿಕಪ್ ಮಾಡಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ನಮಗಂತೂ ಇವತ್ತು ನಾವು ಅಂದ್ಕೊಂಡಂಥ ಪ್ಲ್ಯಾನು ನಮಗೆ ಆಗಲೇ ಇಲ್ಲ ಅನ್ನೋದು ಸ್ವಲ್ಪ ಬೇಸರ ಇದೆ. ಇವನು ಕೂಡ ಅಳ್ತಾ ಇದ್ದ, ಯಾಕಪ್ಪ ಅಂದರೆ ಇವತ್ತು ಸ್ಪೋರ್ಟ್ಸ್ ಡೇಗೆ ನೇಮ್ ಸೆಲೆಕ್ಷನ್ ಮಾಡಿದ್ರು, ನಾನು ಯಾವುದೇ ಡ್ರಿಲ್ ಮಾಡಲಿಲ್ಲ ಮಮ್ಮಿ ಅಂತ ಹೇಳ್ಬಿಟ್ಟು ಅವನು ಕೂಡ ಹೇಳ್ತಾ ಇದ್ದ. ಅಲ್ಲಿಂದ ಅವನಿಗೂ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ.
ಸ್ನೇಹಿತರೆ, ನೋಡಿದ್ರಲ್ಲ ಎಷ್ಟು ಹೊತ್ತಾಯಿತು ಅಂತ ಹೇಳಿ. ಒಬ್ಬ ವಯಸ್ಸಾದವರು ಯಾರಾದರೂ ಮನೆಯಲ್ಲಿ ಇದ್ದರೆ ಸೊ ಅವ್ರಿಗೆ ಹಾಸ್ಪಿಟ್ಲ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರೆ ಅಲ್ಲಿ ತುಂಬಾ ಟೈಮ್ ಹಿಡಿಯುತ್ತೆ, ಟೈಮ್ ಆಗೋಗುತ್ತೆ. ಅಂಥವರು ನಾವೇನಾದರೂ ಜೊತೆಗೆ ಹೋದಾಗ ನಾವು ಕೋಪ ಮಾಡ್ಕೊಳ್ಳೋದಾಗಿರ್ಬೋದು, ಅದೆಲ್ಲ ಮಾಡಿದ್ರೆ ಸೊ ಅವ್ರಿಗೂ ಕೂಡ ತುಂಬಾ ಇರಿಟೇಷನ್ ಅಂತ ಅನಿಸುತ್ತೆ ಅಲ್ವಾ. ಹಾಗಾಗಿ ಆಸ್ಪತ್ರೆಗಾಗಲಿ ಅಥವಾ ಅವ್ರಿಗೆ ಎಲ್ಲಿಗಾದ್ರೂ ಜೊತೇಲಿ ಕರ್ಕೊಂಡು ಹೋಗೋದಾಗಿದ್ರಿ ಹೋದರೆ ದಯವಿಟ್ಟು ಯಾರು ಕೋಪ ಮಾಡ್ಕೊಳ್ಬೇಡಿ, ಅವ್ರಿಗೆ ತುಂಬಾ ಮನ್ಸಿಗೆ ನೋವಾಗುತ್ತೆ ಅಂತ ಹೇಳ್ತಾ ನಾವು ಕೂಡ ಮಾಡ್ತೀವಿ. ನಮಗೂ ಕೂಡ ಒಂದೊಂದು ಸರಿ ಅಯ್ಯೋ ನೀವು ಬರೋದಿಲ್ಲ, ನೀವು ಸರಿಯಾಗಿ ನಡೆಯೋದಿಲ್ಲ, ನೀವು ಮನೇಲಿದ್ದು ತುಂಬಾ ಅಡ್ಯಾಪ್ಟ್ ಆಗೋಗ್ಬಿಟ್ಟಿರ್ತೀರ, ನಿಮ್ಗೆ ಯಾವುದಕ್ಕೂ ಅಡ್ಜಸ್ಟ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೂಡ ಹೇಳ್ತೀವಿ. ಆದರೆ ಅವ್ರ ಮನಸ್ಸಿಗೆ ಅದನ್ನೇ ತೊಗೊಂಡು ತುಂಬಾ ಅಂದರೆ ತುಂಬಾ ಬೇಸರ ಮಾಡ್ಕೊಳ್ತಾರೆ. ಹಾಗಾಗಿ ನಮಗಂತೂ ಒಂದು ಕ್ಷಣದಲ್ಲಿ ನಾವು ಹೇಳಿದ್ರೂ ಇನ್ನೊಂದು ಕ್ಷಣದಲ್ಲಿ ನಾವು ಅದನ್ನು ಮರೆಸಿ ನಾವು ಕೂಡ ಚೆನ್ನಾಗೇ ನೋಡ್ಕೊಳ್ಳೋ ಅಂಥ ಪ್ರಯತ್ನವಂತೂ ನಾವಂತೂ ಮಾಡ್ತೀವಿ, ಚೆನ್ನಾಗಿ ಕೂಡ ನೋಡ್ಕೊಳ್ತಾ ಇದ್ದೀವಿ. ಸುಮ್ಮನೆ ಸಾಧಾರಣವಾದ ವಿಷಯ ಅಲ್ಲ. ಆಲ್ರೆಡಿ ಅವ್ರಿಗೆ ಮೂವತ್ತೈದು ವರ್ಷದಿಂದ ಶುಗರ್ ಇದೆ, ಬಿ ಪಿ ಇದೆ, ಎಲ್ಲ ಇದೆ. ಆದರೂ ಕೂಡ ಅವ್ರಿಗೆ ಯಾವ ರೀತಿಯಾಗಿ ನಾವು ನೋಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಮಗೆ ಮಾತ್ರ ಗೊತ್ತು ಅಲ್ವಾ. ಅದಕ್ಕೋಸ್ಕರ ನಾವು ಅಂದ್ಕೊಂಡು ಹೋಗಿದ್ದೇ ಒಂದು, ಇವತ್ತಾಗಿದ್ದೇ ಒಂದು, ಸ್ವಲ್ಪ ಬೇಸರ ಕೂಡ ಇದೆ. ನಾನು ಏನಾದರೂ ಒಂದು ಸೇವಿಂಗ್ಸ್ನ ಮಾಡಿ ಅದರಲ್ಲಿ ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಟೈಮ್ ಕಂಪ್ಲೀಟಾಗಿ ಅದಕ್ಕೋಸ್ಕರನೇ ಟೈಮ್ ಮಾಡ್ಕೊಂಡಿದ್ವಿ, ಆದರೆ ಆಗಲಿಲ್ಲ. ಇನ್ನೊಂದು ಯಾವತ್ತಾದ್ರೂ ಒಂದು ದಿವಸ ಹೋಗಿ ತೊಗೊಂಡು ಬಂದಾಗ ಅದನ್ನು ಏನು ತೊಗೊಂಡೆ ಏನು ಎತ್ತ ಅಂತ ಹೇಳ್ಬಿಟ್ಟು ನಿಮ್ಮ ಕೂಡ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Okay, bye, take care.